ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ಇದು ಗಣಪತಿ ಹಬ್ಬದ ಎರಡನೇ ದಿನ. ಮಾರ್ನಿಂಗ್ ಪೂಜೆಗೋಸ್ಕರ ಎಲ್ಲನೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಆರತಿ ಪೂಜೆಗೋಸ್ಕರ ಪ್ರಸಾದಕ್ಕೆ ಅವಲಕ್ಕಿ ಪ್ರಸಾದ ಮಾಡಿದ್ದೀನಿ. ಇನ್ನು ಸಂಜೆಗೆ ಪ್ರಸಾದಕ್ಕೆ ಅಂದ್ಬಿಟ್ಟು ಕಡಲೆಕಾಳು ಉಸ್ಲಿ ಮಾಡೋಣ ಅಂದ್ಬಿಟ್ಟು ನೆನೆ ಹಾಕಿದ್ದೀನಿ. ಇನ್ನು ಮೋದಕ ಬಂದು ನೆನ್ನೆಲ್ಲೂ ಕೂಡ ಮಾಡಿದ್ದೆ ಅಲ್ವರ, ಹಾಗಾಗಿ ಇವತ್ತು ಮಾಡಲಿಕ್ಕಾಗಲ್ಲ ಅಂದ್ಬಿಟ್ಟು ಹಾಗೆಯೇ ಬೇಕ್ರಿನಲ್ಲೇ ಮೋದಕ ತಂದು ಪ್ರಸಾದಕ್ಕೆ ಇಟ್ಟಿದ್ದು. ಬೆಳಿಗ್ಗೆ ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು, ಆರಾಮಾಗಾಯಿತು. ಇನ್ನು ಸಂಜೆ ಪೂಜೆಗೇ ಸ್ವಲ್ಪ ಗಡಬಡಾಯಿತು. ಏನು ಗಡ್ಬಡ ಅಂತಂದರೆ ಫ್ರೆಂಡ್ಸ್, ನಾನು ಒಂದು ಅಖಂಡ ದೀಪ ಹಚ್ಚಿಡಬೇಕಾಗ್ತದಲ್ವರ, ಅದು ಮಣ್ಣಿನ ದೀಪ ಆದರೆ ಚೆನ್ನಾಗಿ ಉರಿಯುತ್ತೆ, ಬತ್ತಿನೂ ಕೂಡ ನಾವು ಮುಂದೆ ಎಳ್ಕೊಬೋದು. ಆದರೆ ತಾಮ್ರದ್ದು ಮತ್ತು ಕಂಚಿನ ದೀಪ ಆದರೆ ಬತ್ತಿ ಅಂತಂದರೆ ಅದು ತಿರುಪು ಥರ ಇರುತ್ತಲ್ಲ, ಆ ದೀಪನ ನಾನು ಪ್ರತಿ ವರ್ಷವೂ ಕೂಡ ಹಚ್ತಾ ಇದ್ದಿದ್ದು. ದೀಪಕ್ಕೆ ಅಂತಂದರೆ ಎರಡು ಬತ್ತಿನೇ ಹೊಸ್ತಿ ಹಚ್ಚುವಂಥದ್ದಲ್ವರ, ಹಾಗೆಯೇ ನಾನು ಎರಡು ಬತ್ತಿನೇ ಹಾಕಿದ್ದೆ. ಅದು ಮೇಲ್ಗಡೆ ದೂಡ್ಲಿಕ್ಕೇ ಆಗ್ತಿರಲಿಲ್ಲ. ಎರಡು ಬತ್ತಿ ದಪ್ಪ ದಪ್ಪದಾದದ್ರಿಂದ ಅದೊಂಥರ ಗಟ್ಟಿ ಆದಂಗೆ ಆಗಿತ್ತು. ಅದು ಎಷ್ಟೇ ಇದು ಮಾಡಿದ್ರೂ ಅದು ನಿಧಾನಕ್ಕೆ ಉರಿತಿತ್ತು. ನಂಗೆ ಅದು ಬೇರೆ ಇಡೀ ದಿನ ಆತಂಕ ಶುರುವಾಯ್ತಿತ್ತು, ಎಲ್ಲಿ ದೀಪ ಆರುತ್ತಪ್ಪ ಆರುತ್ತಪ್ಪ ಆರದೇ ಇದ್ರೇ ಸಾಕು ಅಂತ. ಏಕೆಂದರೆ ಮೊದಲೇ ನಾವು ಸುಮಾರು ಈ ವರ್ಷದಿಂದ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಂದರೆ ಯಾಕೋ ನಮ್ಮ ಮನೆಗೆ ಎಲ್ಲ ಫುಲ್ ಆಸ್ಪತ್ರೆಗೇ ಹೋಗೋದಾಗ್ತಾಯಿದೆ. ಮೊದಲು ಅವ್ರ ಪಾಪಂಗೆ ಹುಷಾರಿಲ್ಲ, ಆಮೇಲೆ ಪುಣ್ಯ, ಆಮೇಲೆ ಕುಶಾಲ್ಗೂ ಈಗ ಹುಷಾರಿಲ್ಲ, ಅವನಿಗೂ ಕೂಡ ಚಳಿ ಜ್ವರ ವಾಂತಿ ಭೇದಿ ಎಲ್ಲ ಆಗ್ತಾಯಿದೆ. ನನಗೂ ಕೂಡ ಹುಷಾರಿರಲಿಲ್ಲ. ಅದರಲ್ಲೂ ಕೂಡ ಬತ್ತಿ ಆರೋದ್ರೆ ಇನ್ನೇನಪ್ಪ ಅನ್ನೋದು ತುಂಬಾ ಆತಂಕ ಶುರುವಾಗ್ತಿತ್ತು ನನಗಂತೂ. ಅದೇ ಮನಸ್ಸಿನಲ್ಲಿ ದಿಗಡ ಆಗ್ತಿತ್ತು. ಇನ್ನು ನೋಡಿ ಇಲ್ಲಿ ಪೂಜೆ ಆರತಿ ಎಲ್ಲ ಆದಮೇಲೆ ಎಲ್ಲರೂ ಕೂತ್ಕೊಂಡು ಪ್ರಸಾದ ತಿನ್ಕೊಂಡು ಮಾತಾಡ್ತಾ ಇದ್ದೀವಿ. ಬೆಳಗ್ಗೆ ತಿಂಡಿಗೆ ಅಂದ್ಬಿಟ್ಟು ಪ್ರಸಾದ, ಪ್ರಸಾದದ ಜೊತೆಗೆ ಇನ್ನು ಕರ್ಜಿಕಾಯಿ ಇತ್ತು, ಸ್ವಲ್ಪ ಹಣ್ಣುಗಳೆಲ್ಲ ಇತ್ತು, ಅದೇ ಆಗಲಿ ಮತ್ತಿನ್ನು ಆರಾಮಾಗಿ ತಿಂಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾತಾಡ್ತಿದ್ದೀವಿ. ಅದೇನೇ ಅಜ್ಜಿ ಹನ್ನೆರಡು ವರ್ಷದ ಹಿಂದೆ ಕುಶ್ ಕುಶಾಲ್ ಬಾಣೆತನದಲ್ಲಿ ಬಂದಿದ್ರಲ್ಲ, ಆವಾಗ ಪುಣ್ಯ ಹೇಗೆಲ್ಲ ಆಡ್ತಾಯಿದ್ಲು ಅಂತ ಅದನ್ನೇ ನೆನ್ಪು ಮಾಡ್ಕೊಂಡೆಲ್ಲ ಮಾತಾಡ್ಕೊಂಡು ನಗಾಡ್ತಾಯಿದ್ರು. ತುಂಬಾ ಸಿಟ್ಟು ಮಾಡ್ಕೊಳ್ಳೋಳು, ಎಷ್ಟು ಕೋಪ ಮಾಡ್ಕೊಳ್ಳೋಳು, ಈಗ ತುಂಬಾ ಶಾಂತಿಯಾಗಿದ್ದಾಳೆ ಅಂತ. ಮತ್ತು ನನ್ನ ಕಾಂಚನು ಕೂಡ ಅಷ್ಟೇ ತುಂಬ ಕೇರಿಂಗು ಮತ್ತು ಶೇರಿಂಗು ಕೂಡ ಇದೆ. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟೊಂದು ನಮ್ಮನ್ನ ಕಾಳಜಿ ಮಾಡ್ತಾಳೆ ಅಂತ. ಯಾಕೆಂತಂದರೆ ಅವಳು ಚಿಕ್ಕದ್ರಲ್ಲಿ ಇರ್ಬೇಕಾದ್ರೆ ತುಂಬಾ ಕೋಪ, ಯಾವಾಗಲೂ ಸಿಟ್ಟು ಮಾಡ್ಕೊಳ್ಳೋಳು, ಯಾವಾಗಲೂ ಮುಖ ಉರಿತಾ ಇರೋದು ಆ ಹುಡ್ಗಿದು. ಆ ನಗು ಮುಖನೇ ಇರ್ತಿರ್ಲಿಲ್ಲ ಪುಣ್ಯನಿಗಂತೂ. ಯಾರಾದರೂ ಮುಟ್ಟಿದರೆ ಸಾಕು ಕಿರ್ಚಾಡೋಳು. ಮತ್ತು ಅವ್ರ ಭಾಷೆ ಇವಳಿಗೆ ಅರ್ಥ ಆಗೋದಿಲ್ಲ, ಮತ್ತು ಇವಳ ಭಾಷೆ ಅವ್ರಿಗೆ ಅರ್ಥ ಆಗೋದಿಲ್ಲ. ಏಕೆಂದರೆ ಅವಳು ಈಗ ಎರಡು ಮೂರು ವರ್ಷದ ಹಿಂದೆ ಅವಳು ತುಂಬ ಚೆನ್ನಾಗಿ ಕನ್ನಡ ಅರ್ಥ ಮಾಡ್ಕೊಂಡು ಮಾತಾಡೋದು ಕಲ್ತಿದ್ದು ಕೋವಿಡ್ ಆದಮೇಲೆ. ಅದಕ್ಕಿಂತ ಮೊದಲು ಅಷ್ಟು ಅವಳಿಗೆ ಕನ್ನಡನೂ ಕೂಡ ಅರ್ಥ ಆಗ್ತಿರ್ಲಿಲ್ವಲ್ಲ. ಯಾರೇ ಮುಟ್ಟಿದ್ರು ಕೂಡ ಒಂಥರ ಕಿರ್ಚಾಡೋಳು. ಈಗ ಒಳ್ಳೆ ಬುದ್ಧಿ ಕಲ್ತಿದ್ದಾಳೆ ಅಂತ ಅಜ್ಜಿ ಮತ್ತು ಕಾಂಚನ್ ಇಬ್ಬರು ಕೂಡ ಹೇಳ್ತಾಯಿದ್ರು. ಮತ್ತು ಎಷ್ಟು ಚೆನ್ನಾಗಿ ನೋಡ್ಕೋತಾಳೆ, ಅಂದರೆ ಚೆನ್ನಾಗಿ ಇದು ಮಾಡ್ತಾಳೆ ಅಂತ ಎಲ್ಲ ಅವಳ ಬಗ್ಗೆನೇ ಮಾತಾಡ್ತಾಯಿದ್ವಿ. ತುಂಬ ಹೊತ್ತು ಮಾತಾಡಿದ್ವಿ. ಆಮೇಲೆ ಈಗ ಮಾಮೂಲಿ ಈಗ ಮಧ್ಯಾಹ್ನದ ಅಡುಗೆಗೆ ಅಂತ ಅಂದ್ಬಿಟ್ಟು ಎಲ್ಲ ನನ್ನನ್ನು ರೆಡಿ ಮಾಡ್ಕೋತಾ ಇದ್ದೀನಿ.
ಇವ್ರು ನಮ್ಮ ಚಿಕ್ಕಿ ಚಿಕ್ಕು ಚಿಕ್ಕು ಚಿಕ್ಕು.
ಇದು ನಮ್ಮ ಅಜ್ಜಿ. ಪೋಚು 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 ಪೋಚು. ಇದು ನಮ್ಮ ಅಪ್ಪ, ಕೈ ಕೈ ಹಿಡ್ಕಕ್ಕಲ್ಲ. ಇದು ನಮ್ಮ ಟಿವಿ. ಇದು ನಮ್ಮಮ್ಮ. ಏ ಮಾತಾಡಿ ಮಮ್ಮ.
ಮಾತಾಡಿ ನೋಡಿ ನಮಗೆಲ್ಲ.
ಇಲ್ಲಿ ನೋಡಿ, ಅಮ್ಮಂದು twenty four carat ice gold chain.
ಬೆಳಗ್ಗೆ ಆರತಿ ಆಯಿತು, ಮಸ್ತಾಯಿತು. ಇವತ್ತು ಬೆಳಗ್ಗೆ ಆರತಿ ಅಂತೂ ತುಂಬಾ ಚೆನ್ನಾಗಾಯಿತು. ಇವಾಗ ಟೈಮ್ ಆಗ್ತಿದೆ ಹನ್ನೆರಡು ಗಂಟೆ, ಮಧ್ಯಾಹ್ನದ ಅಡುಗೆ ಆಗಿದೆ.
ಪ್ರತಿ ಸಲ ಟೈಮ್ ಹೇಳೋದ ಅವಶ್ಯಕತೆನಾ?
ಹನ್ನೆರಡು ಗಂಟೆ ಆಗಿದೆ, ಯಾಕೆಂದರೆ ಗೊತ್ತಾಗಬೇಕಲ್ಲ ದಿನ ಯಾ ದಿನ ನಾವು ಸಂಜೆನ ಮಧ್ಯಾಹ್ನನ ಅಂತ.
ಮುಂಬೈಲಲ್ಲಿ ಬಂದು ಗೊತ್ತಾಗತ್ತಲ್ಲ.
ಎಲ್ಲ ಕೆಲಸನೂ ಆಯಿತು, ಸ್ವಲ್ಪ ಪಾತ್ರೆ ತೊಳೆದಿಟ್ಬಿಟ್ಟು ರೆಡಿ ಆಗೋದಷ್ಟೇ. ಸ್ವಲ್ಪ ರಿಲ್ಯಾಕ್ಸ್ ಮಾಡಿ, ಇನ್ನು ಯಾರ್ಯಾರಾದರೂ ಒಬ್ಬೊಬ್ಬರು ಬರ್ತಿರ್ತಾರಲ್ಲ, ಪಾತ್ರೆ ಎಲ್ಲ ಹಂಗೆ ಇದ್ದರೆ ಚೆನ್ನಾಗೋದಿಲ್ಲ, ಇನ್ನು ಟೈಮು ಸಿಗೋದಿಲ್ಲ. ಅದಕ್ಕೆ ನಾನು ಪಾತ್ರೆ ತೊಳಿತಾ ಇದ್ದೀನಿ. ನನ್ನ ಮಗ ನೋಡಿ ವ್ಲಾಗ್ ಮಾಡ್ತಾ. ಇನ್ನು ಮಧ್ಯಾಹ್ನ ಆಯ್ತಾ ಆಯ್ತಾ ಯಾರ್ಯಾರಾದರೂ ಒಬ್ಬೊಬ್ಬರು ಬರೋಕ್ಕೆ ಶುರುವಾಗ್ತಾರೆ. ಆವಾಗ ಚಂದಲ್ಲ, ಯಾರಾದರೂ ಬಂದಾಗ ನಾವು ಪಾತ್ರೆ ತೊಳೆಯೋಕೆ ಹೋಗೋದು, ಕ್ಲೀನಿಂಗಿಗೆ ಹೋಗೋದು, ಕೆಲಸ ಮಾಡ್ಲಿಕ್ಕೆ ಹೋಗೋದು ಅಂತ ಅಂದ್ಬಿಟ್ಟು ನಾನು ಫಸ್ಟೆಲ್ಲ ಮನೆ ಕಸ ಎಲ್ಲ ತೊಳ್ಕೊಂಡು ನಮ್ಮ ಮನೆ ಎಲ್ಲ ಕ್ಲೀನಾಗಿ ಇಟ್ಬಿಟ್ಟು, ಇನ್ನು ಸಂಜೆ ಒಂದು ಸ್ವಲ್ಪ ಕೆಲಸ ಮಾಡ್ಬೇಕಾದ್ರೆ ಸ್ವಲ್ಪ ಅರ್ಗಿರುತ್ತೆ, ಅದು ಬೇರೆ, ಕಿಚನ್ ಬೇರೆ. ಫೆಸ್ಟಿವಲ್ ಅಂದಾಗ ಕಿಚನ್ ಮಾತ್ರ ಯಾವಾಗಲೂ ಕೂಡ ಅರ್ಗಿ ಇರುತ್ತೆ. ಹಂಗೆ ಅಂದ್ಬಿಟ್ಟು ಜಾಸ್ತಿನೂ ಕೂಡ ಗಲೀಜು ಇಟ್ಕೋಬಾರ್ದು ಅಂದ್ಬಿಟ್ಟು ಆದಷ್ಟು ಕೂಡ ಪ್ರಯತ್ನ ಪಡ್ತೀನಿ. ಮತ್ತು ಇನ್ನು ಫಸ್ಟ್ ಫೋಟೋದಲ್ಲಿ ನೋಡಿದ್ದು ಈ ಮನೆ ಓನರು, ಆಮೇಲೆ ಎರಡನೇ ಫೋಟೋದಲ್ಲಿ ನಮ್ಮ ಮನೆ ಎದುರುಗಡೆ ಮನೆ ಕನ್ನಡದವರು, ಆಮೇಲೆ ಒಬ್ಬರು ಫ್ರೆಂಡ್ಸ್ಗಳು, ಇನ್ನು ಇನ್ನು ಫ್ಯಾಮಿಲಿ ಇದ್ದವರು ನಮ್ಮನೆ ಪಕ್ಕದ ಮನೆಯವರು. ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ಬಂದರು, ಹೇಳ್ದವರೆಲ್ಲ ಕೂಡ ಬಂದರು. ಕೆಲವೊಬ್ಬರು ಮಿಸ್ ಆಯಿತು, ಓಕೆ ಪರವಾಗಿಲ್ಲ, ಮತ್ತೆ ಇನ್ನೊಂದು ಸಲ ಸಿಗೋಣ ಅಂತ ಅಂದ್ಕೊಂಡು ನಾವು ಫೋನಲ್ಲೇ ಮಾತಾಡ್ಕೊಂಡ್ವಿ. ಖುಷಿ ಆಯಿತು ಫ್ರೆಂಡ್ಸ್, ತುಂಬಾ ಖುಷಿ ಆಯಿತು. ಹಬ್ಬ ಅಂತಂದರೆ ಖುಷಿನೇ ಅಲ್ವರಾ. ಆದರೆ ಒಂದೂವರೆ ದಿನ ಕಳೀತಾ ಕಳೀತಾ ಒಂದು ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ, ತುಂಬಾ ಬೇಜಾರಾಗ್ತಾ ಇರ್ತದೆ ವಿಸರ್ಜನೆ ಮಾಡಬೇಕಲ್ಲ ಅಂತ. ಈಗ ಸಂಜೆ ಆರೂವರೆ ಮೇಲಾಗಿದೆ. ಈಗ ನಾವು ಸಂಜೆ ಆರತಿನ ಮಾಡ್ತಾಯಿದ್ದೀವಿ. ನಾನು ನಿಮಗೆ ಅಖಂಡ ದೀಪದ ಬಗ್ಗೆ ಹೇಳಿದೆ. ಕೊನೆಗೂ ಕೂಡ ನಾಲ್ಕು ಗಂಟೆ ಹೀಗೆ ಆ ದೀಪ ಆರೇ ಬಿಡ್ತು. ಒಂಥರ ಭಯ ನನಗೆ, ಏನೋ ಒಂಥರ ಆತಂಕ, ಎಲ್ರಿಗೂ ಕೂಡ ಹುಷಾರು ತಪ್ತಾ ಇದ್ದೀವಿ, ಯಾಕಪ್ಪ ದೀಪ ಹೋಯ್ತು, ಯಾಕಪ್ಪ ದೀಪ ಹೋಯ್ತು ಅಂತಲೂ ಕೂಡ ಒಂಥರ ಬೇಜಾರಾಗೋದು, ಒಂಥರ ಭಯನೂ ಶುರುವಾಗೋದು. ಮತ್ತು ಇನ್ನು ಧೂಪ ಹಾಕೋಕ್ಕೆ ಅಂತ ಅಂದ್ಬಿಟ್ಟು ನಾನು ಕಂಠ ಎಲ್ಲನೂ ಕೂಡ ಸುಟ್ಟಿ ಇಟ್ಟಿದ್ದೆ. ನನ್ನ ಮಗ ನೋಡಿದ್ರೆ ಅದಕ್ಕೆ ಜಾಸ್ತಿನ ಸಾಂಬ್ರಾಣಿನ ತೊಗೊಂಡೋಗಿ ಒಂದೇ ತ ಸುರಿದ್ಬಿಟ್ಟ, ಅದು ಬೆಂಕಿನೂ ಕೂಡ ಅದು ಕೂಡ ಆರ್ತು. ಹಾಗಾಗಿ ಧೂಪನೂ ಕೂಡ ಸರಿಯಾಗಿ ಹಾಕೋಕ್ಕಾಗಲಿಲ್ಲ. ಮತ್ತು ಆರತಿನೂ ಕೂಡ ಏನೋ ಒಂಥರದಲ್ಲಿ, ಅಂದರೆ ಈಗ ವಿಸರ್ಜನೆ ಮಾಡಬೇಕಲ್ಲ ಅನ್ನೋದೊಂದು ಬೇಜಾರು, ದೀಪ ಆರ್ತಲ್ಲಪ್ಪ ಅನ್ನೋದೊಂದು ಗಾಬರಿ. ಈ ರೀತಿಯಲ್ಲೇ ಸಂಜೆ ಆರತಿ ಸ್ವಲ್ಪ ಆ ಥರ ಆತಂಕದಲ್ಲೇ ಆರತಿ ಆಯಿತು ಅಂತ ಹೇಳ್ಬೋದು. ಇವ್ರು ಬಂದು ನನ್ನ ಫ್ರೆಂಡ್ ಮಣಿ, ಅವರು ಅವ್ರ ಅಮ್ಮನ ಮನೆ ನಮ್ಮ ನಮ್ಮ ಅಮ್ಮನ ಮನೆ ಇರೋದು ಅಕ್ಕಪಕ್ಕದಲ್ಲೇ. ತುಂಬ ವರ್ಷದ ಪರಿಚಯ. ಮೊದಲನೇ ಸಲ ಅಣ್ಣನೂ ಕೂಡ ಬಂದಿದ್ದರು, ಅದು ಕೂಡ ತುಂಬಾ ಖುಷಿ ಆಯಿತು. ಮಧ್ಯ ಮಧ್ಯದಲ್ಲಿ ನಮ್ಮ ಯಜಮಾನ್ರಿಗೆ ಫೋನ್ ಬರ್ತಲೇ ಇರ್ತಿತ್ತು. ಇನ್ನು ಅದು ಕೂಡ ಮಾತಾಡಬೇಕು, ಯಾಕೆಂದರೆ ಇನ್ನು ಮಾತಾಡಲಿಲ್ಲ ಅಂತಂದರೂ ಕೂಡ ಇನ್ನು ಪಾರ್ಸೆಲ್ಗಳು ಕೂಡ ಕ್ಯಾನ್ಸಲ್ ಆಗುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಅಟೆಂಡ್ ಮಾಡ್ತಾಯಿದ್ರು. ಈಗ ಗಣಪತಿ ವಿಸರ್ಜನೆಗೆ ತೊಗೊಂಡೋಗ್ಲಿಕ್ಕೆ ಅಂತ ಅಂದ್ಬಿಟ್ಟು
ಮೋರ್ಯ ಮೋರ್ಯ
ಗಣಪತಿ ಬಪ್ಪ ಮಂಗಳಮೂರ್ತಿ.
ಮೋರ್ಯ ಮೋರ್ಯ. कोई आरती बोलते शुभ करता और घालीन ವಿಡಿಯೋ ಮಾಡು ಕಂಚು ಒಂದ ವಿಡಿಯೋ ಮಾಡು. ಕಂಚು ಆರತಿ ರೆಕಾರ್ಡಿಂಗ್ ಮಾಡ್ತೀಯಾ? ಹಾ.
एक सेकंड ना बेटा.
ಯಾರೋ ಊರ್ ಕಡೆ ಗಣಪತಿ ಸೇವಂತಿಗೆ ಹೂ ಬಿಟ್ಟು ಬೇರೆ ಹೂವ ಸಣ್ಣ ಗಣಪತಿ ಅಂದ್ರೆ ಸೌತ್
काय जायचं?
करता दुःखहर्ता वार्ता विघ्नाची, नुरवी पूर्वी प्रेम कृपा जयाची, सर्वांगी सुंदरा उडशेंदुराची, कंठी झळके माल मुक्ता फळांची. जय देव जय देव जय देव. मनाची उटी कुंकुम केशरा, हिरे जडित मुकुट शोभा चौभारा, रुंझुनती नुपुरे चरणी घागरिया.
पूर्व विभाग यांच्या वतीने आलेल्या सर्व गणेश भक्तांचं हार्दिक स्वागत. कृपया आपण आलात त्याची नोंद आपल्या गणपती बाप्पाची नोंद या ठिकाणी करायची आहे.
जय देव जय देव.
सर्व गणेश भक्तांना नम्र विनंती आहे की आपण आल्याची नोंद या ठिकाणी करायची आहे.
पीतांबर वंदना, सरळ तोंड वक्रतुंड त्रिनयना, दास रामाचा वाढता हे सदना, संकटी पावावे निर्वाणी रक्षावे सुरवर वंदना.
कृपया धन्यवाद. या ठिकाणी आपापल्या गाड्या गणपती बाप्पाची मूर्ती खाली घेतल्याच्या नंतर लगेच
जय देव जय देव. घाली एक सीधा सीधा बन.
मुंबई महानगरपालिका व पूर्व विभाग यांच्या वतीने आलेल्या सर्व गणेश भक्तांचं हार्दिक स्वागत. या ठिकाणी आपली कृपया थोडक्यात आटपायची आहे.
सीधा सीधा.
गणपती बाप्पा.
हा
गणपती बाप्पा मंगळ मूर्ती पुढच्या वर्षी मोरया.
मोरया मोरया लवकर या. गणपती बाप्पा
ಅವನಿಗೆ ಹೇಳಿ ತೋರಿಸ್ತೀನಿ.
ಒಂದೇ ಸಲ ಮುಳುಗಿಸ್ಬಿಟ್ಟ.
ಆ ಕಡೆಗೆ ಆಯ್ತಲ್ಲ, ಆ ಕಡೆಗೆ ಆಯ್ತಲ್ಲ.
ಮಿಟ್ಟಿದೇನಾ? ದಕ್ಷಿಣ ಕೊಡು. ये फ्लावर, ये कलश का पानी भी डाल के दे दो ना कलश.
Get to go.
ಇನ್ನು ಗಣಪತಿ ಬಪ್ಪನ ವಿಸರ್ಜನೆ ಮಾಡಿಬಿಟ್ಟು ಮನೆಗೆ ಬಂದಮೇಲೆ ಮನೆಯಲ್ಲೂ ಕೂಡ ಒಂದು ಚಿಕ್ಕದಾಗಿ ಒಂದು ಗಣಪತಿನ ಇಟ್ಟಿರ್ತೀವಲ್ವರ, ಅವ್ರಿಗೂ ಕೂಡ ಪೂಜೆ ಮಾಡಿಬಿಟ್ಟು ಆರತಿ ಮಾಡಬೇಕಾಗ್ತದೆ. ಅದೆಲ್ಲ ಆದಮೇಲೆ ನಾನಂತೂ ತುಂಬ ಹೊತ್ತು ಕೂತ್ಬಿಟ್ವು. ಎಲ್ಲರೂ ಕೂಡ ಒಂಥರ ಸಪ್ಪೆ ಥರ, ಒಂಥರ ಬೇಜಾರಾಗ್ತಿತ್ತು. ಅದು ಹೇಳ್ಕೊಳ್ಳಿಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ಏನೋ ಒಂಥರ ನಮ್ಮವರೇ ಯಾರೋ ನಮ್ಮ ಮನೆಯಲ್ಲೇ ಯಾರೋ ದೂರ ಹೋದ್ರೇನೋ, ಇನ್ನು ಇನ್ನು ಯಾವಾಗ ಬರ್ತಾರೆ, ಏನೋ ಒಂಥರ ಬೇಜಾರು. ತುಂಬ ಸಪ್ಪಗೆ ಕೂತ್ಕೊಬಿಟ್ಟೆ. ನನಗಂತೂ ತಲೆ ಒಂಥರ ಭಾರ ಆದಂಗೆ ಆಗ್ಬಿಡ್ತು. ಸುಮಾರು ಒಂಬತ್ತು ಗಂಟೆವರೆಗೂ ಕೂಡ ಸುಮ್ಮನೆ ಕೂತಿದ್ದಾಯಿತು. ಇನ್ನು ಮಧ್ಯಾಹ್ನ ಮಾಡಿದ ಅಡುಗೆ ಸಾಂಬಾರೇ ಇತ್ತು. ಇನ್ನು ಆಮೇಲೆ ಅಜ್ಜಿ ಹೇಳಿದರು, ಅಯ್ಯೋ ಇರಲಿ ಬಿಡವ್ವ, ಒಟ್ಟಿನಲ್ಲಿ ಮಾಡ್ಕೊಳ್ಳಿ, ಒಟ್ನಲ್ಲಿ ಬೇಜಾರು ಮಾಡ್ಕೊಂಡ್ರೆ ಆಗುತ್ತಾ ಹಾಗೆ ಹೀಗೆ ಅಂತ ಎಲ್ಲ ಹೇಳಿದರು. ಇನ್ನು ಆಮೇಲೆ ಎದ್ಬಿಟ್ಟು ಇನ್ನು ಹಂಗೆ ಇಟ್ಕೊಂಡ್ರೆ ಆಗಲ್ಲ ಅಂದ್ಬಿಟ್ಟು ತಲೆನೋವಿನ ಮಾತ್ರೆ ಕುಡ್ದಿದ್ದಾದಮೇಲೆ ಎಲ್ಲರೂ ಕೂಡ ಮೂರು ಜನನೂ ಕೂಡ, ನಾನು, ನನ್ನ ಮಗಳು, ನನ್ನ ತಂಗಿ ಎಲ್ಲರೂ ಸೇರ್ಕೊಂಡು ಅಕ್ಕಯ್ಯ ಒಂದೊಂದು ಒಂದೊಂದು ಕೆಲಸ ಮಾಡ್ಕೊಬಿಡೋಣ. ಇನ್ನು ಗುರುವಾರ ಅಜ್ಜಿನೂ ಕೂಡ ಊರಿಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ಇನ್ನು ದೇವಸ್ಥಾನಗಳಿಗೆ ಮತ್ತು ಇನ್ನೆಲ್ಲೂ ಕೂಡ ಓಡಾಡಲಿಕ್ಕೂ ಕೂಡ ಆಗಲ್ಲ. ಹಾಗಾಗಿ ಇವತ್ತೆಲ್ಲ ಸ್ವಲ್ಪ ನಾವೆಲ್ಲ ಕ್ಲೀನ್ ಮಾಡ್ಕೊಬಿಟ್ರೆ ನಾಳೆ ಬೆಳಿಗ್ಗೆ ಮಹಾಲಕ್ಷ್ಮಿಗೆ ಹೋಗೋಣ ಅಂತ ಅಂದ್ಕೊಂಡು ಇನ್ನು ನನ್ನ ಮಗಳು ಬಟ್ಟೆ ಎಲ್ಲ ಎಷ್ಟೆಷ್ಟು ಬಟ್ಟೆಗಳಿದೋ ಅದು ಒಗೆಯೋದೆಲ್ಲ ಹಾಕಿ, ಮತ್ತು ಇನ್ನು ಕಬಾರ್ಡ್ಗಳು ಎರಡು ದಿವಸದಿಂದ ಬಟ್ಟೆ ಒಂದೊಂದು ದಿವಸಕ್ಕೆ ಮೂರು ಮೂರು ನಾಲ್ಕು ನಾಲ್ಕು ಜೊತೆ ಬಟ್ಟೆ ತೆಗಿತಾ ಇದ್ವಿ ಅಲ್ವರ, ಎಲ್ಲ ಅರ್ಗಿತ್ತು. ಕಬಾರ್ಡ್ಗಳು ಒಂದು ಕ್ಲ ಕೂಡ ಕ್ಲೀನ್ ಇರಲಿಲ್ಲ. ಅದೆಲ್ಲ ಇವಳು ಕ್ಲೀನ್ ಮಾಡೋಕ್ಕೆ ಶುರು ಮಾಡಿದ್ಲು. ಇನ್ನು ಕಾಂಚು ಬಂದು ಇನ್ನು ಪಾತ್ರೆ ಎಲ್ಲ ಕೂಡ ತೊಳ್ಕೊಳಕ್ಕೆ ಶುರು ಮಾಡ್ತು. ಇನ್ನು ನಾನು ಬಾಕಿದೆಲ್ಲ ಇತ್ತಲ್ಲ ಅದೆಲ್ಲನೂ ಸಹ ತೆಗಿಲಿಕ್ಕೆ ಶುರು ಮಾಡಿದೆ. ಸುಮಾರು ಹನ್ನೊಂದು ಗಂಟೆವರೆಗೂ ಕೂಡ ಎಲ್ಲರೂ ಕೂಡ ಒಂದೊಂದು ಕೆಲಸ ಮಾಡ್ಕೊಂಡು ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟು ಅದದ್ರ ಜಾಗಗಳಿಗೆಲ್ಲ ಇಟ್ಬಿಟ್ವಿ. ಇನ್ನು ಮಂಟಪ ತೆಗಿಲಿಲ್ಲ, ಅದೇ ಡೆಕೋರೇಷನ್ ಇತ್ತಲ್ಲ ಅದನ್ನು ತೆಗಿಲಿಲ್ಲ. ಇನ್ನು ಹಣ್ಣುಗಳು ಅದೆಲ್ಲ ಅಲ್ಲಲ್ಲೇ ಇತ್ತು. ಆಲ್ಮೋಸ್ಟ್ ಕಿಚನ್ದಿರ್ಬೋದು, ರೂಮ್ ಇರ್ಬೋದು, ಹಾಲು ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಏಕೆಂದರೆ ಮಾರ್ನಿಂಗ್ ನಾವು ಫೋರ್ ಓ ಕ್ಲಾಕಿಗೆ ಮಹಾಲಕ್ಷ್ಮಿಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಇನ್ನು ನಾಳೆ ಬಿಟ್ಟರೆ ಇನ್ನು ಹೋಗೋಕ್ಕಾಗಲ್ಲ. ಇನ್ನು ಒಂದು ಎರಡು ಮೂರು ಜಾಗನಾದರೂ ಕೂಡ ತೋರಿಸೋಣ, ಇನ್ನು ಉಳಿಯೋದೇ ಇನ್ನು ನಾಲ್ಕು ದಿವಸ ಅಲ್ವಾ. ಹಾಗಾಗಿ ನಾ ಗಣಪತಿನೂ ಕೂಡ ನೋಡ್ಲಿಕ್ಕೆ ಹೋಗಬೇಕು. ಇಲ್ಲಿ ಗಲ್ಲಿ ಗಣಪತಿ ಇಟ್ಟಿರ್ತಾರಲ್ಲ, ಅಲ್ಲೂ ಕೂಡ ಹೋಗಬೇಕಲ್ಲ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡ್ವಿ. ಮತ್ತು ಮಹಾಲಕ್ಷ್ಮಿಗೂ ಕೂಡ ಮಾರ್ನಿಂಗ್ ಹೋದ್ವಿ, ಅದನ್ನು ಕೂಡ ವೀಡಿಯೋ ಮಾಡಿದ್ದೀನಿ, ಅಪ್ಲೋಡ್ ಮಾಡ್ತೀನಿ ನೋಡಿ. ನೋಡಿ ಹೀಗಿತ್ತು ನಮ್ಮದು ಗಣಪತಿ ಫೆಸ್ಟಿವಲ್ ಈ ವರ್ಷದ್ದು.
ತುಂಬಾ ಖುಷಿನೂ ಆಯಿತು. ಏನೋ ಒಂಥರದಲ್ಲಿ ಒಂದು ಚಿಕ್ಕ ಪುಟ್ಟ ಆತಂಕ ಮತ್ತು ಸ್ವಲ್ಪ ಬೇಜಾರು ಕೂಡ ಆಯಿತು. ಇರಲಿ, ಒಟ್ಟಿನಲ್ಲಿ ನಾವು ನಮ್ಮ ಅಪ್ಪನ ಹತ್ರ ಬೇಡ್ಕೊಳ್ಳೋದಿಷ್ಟೇ, ಎಲ್ರಿಗೂ ಒಳ್ಳೇದು ಮಾಡಲಿ, ನಮ್ಮ ಮನೆಗೆ ಸುಖ ಶಾಂತಿ ನೆಮ್ಮದಿ, ನಮ್ಮ ಮಕ್ಳುಗಳಿಗೆ ವಿದ್ಯೆ ಬುದ್ಧಿ ಮತ್ತು ನಮ್ಮ ಎಲ್ಲ ಕುಟುಂಬ ನಮ್ಮ ಕುಟುಂಬದ ಎಲ್ರಿಗೂ ಕೂಡ ಆರೋಗ್ಯ ಕೊಟ್ಟು ಕಾಪಾಡಲಿ. ಆ ಆರೋಗ್ಯನೇ ಮುಖ್ಯ. ಎಲ್ಲದಕ್ಕಿಂತ ಮೊದಲು ನಾವು ಆರೋಗ್ಯನೇ ಕೇಳ್ಕೋಬೇಕಾಗಿರೋದು. ಏಕೆಂದರೆ ಈಗ ಎಲ್ಲ ಇದ್ದು ಕೂಡ ಆರೋಗ್ಯ ನೆಮ್ಮದಿ ಇಲ್ಲ ಅಂದರೆ ಏನೂ ಇಲ್ಲ ಅನ್ನೋದಕ್ಕೇ ಸಮ. ಹಾಗಾಗಿ ನಾವು ದೇವ್ರನ್ನ ಪೂಜಿಸೋದು, ದೇವ್ರನ್ನ ಆರಾಧಿಸೋದು ಒಂದಕ್ಕೇ ನಮ್ಮ ಆರೋಗ್ಯ ಮತ್ತು ಮನಸ್ಸಿಗೆ ನೆಮ್ಮದಿ. ಇದು ಇದಿಷ್ಟು ಕೊಟ್ಟರೆ ನಾವು ಇನ್ನು ಮುಂದೆ ಏನಾದರೂ ಮಾಡ್ಬೋದು. ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಬಾಯ್.